ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಅವಂತಿಕಾಯಾಂ ವಿಹಿತಾವತಾರಂ ಮುಕ್ತಿಪ್ರದಾನಾಯ ಸ ಸಜ್ಜನಾನಾಂ ಅಕಾಲಮೃತ್ಯೋಃ ಪರಿರಕ್ಷಣಾರ್ಥಂ ವಂದೇ ಮಹಾಕಾಲವಹಂ ಸುರೇಶಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಮಹಾಕಾಲ ಅನ್ನುವಂಥ ಜ್ಯೋತಿರ್ಲಿಂಗದ ಆವಿರ್ಭಾವದ ಕಥೆಯನ್ನು ನಾವು ಕೇಳಿದ್ದೆವು. ಈಗ ಇದೇ ಮಹಾಕಾಲ ಜ್ಯೋತಿರ್ಲಿಂಗಕ್ಕೆ ಸಂಬಂಧಿಸಿದಂಥ ಮತ್ತೊಂದು ಅನುಬಂಧದ ಕಥೆಯನ್ನು ವ್ಯಾಸ ಮಹರ್ಷಿಗಳು ಹೇಳ್ತಾ ಇದ್ದಾರೆ. ಉಜ್ಜಯಿನಿಯಾಂ ಅಭೂದ್ರಾಜ ಚಂದ್ರಸೇನಾಹ್ವಯಾ ಮಹಾನ್ ಸರ್ವಶಾಸ್ತ್ರಾರ್ಥ ತತ್ವಜ್ಞ ಶಿವಭಕ್ತೋ ಜಿತೇಂದ್ರಿಯ. ಆ ಉಜ್ಜಯಿನಿ ನಗರವನ್ನು ಚಂದ್ರಸೇನ ಅನ್ನುವಂಥ ಒಬ್ಬ ಮಹಾರಾಜ ಪರಿಪಾಲನೆಯನ್ನು ಮಾಡ್ತಾ ಇದ್ದ. ಈ ಚಂದ್ರಸೇನ ಮಹಾರಾಜ ಅತ್ಯಂತ ಜಿತೇಂದ್ರಿಯನಾಗಿ, ಧರ್ಮ ಮಾರ್ಗದಲ್ಲಿ ನಿರತನಾಗಿ, ಸದಾಕಾಲವು ಶಿವನಲ್ಲಿ ಅನುರಕ್ತನಾಗಿ ಧ್ಯಾನ, ಪೂಜೆ, ಆರಾಧನೆಯನ್ನು ಮಾಡುತ್ತಾ ಸದಾಚಾರದಿಂದ ತನ್ನ ಜೀವನವನ್ನು ಕಳೀತಾ ಇದ್ದಾನೆ. ತನ್ನ ಪ್ರಜೆಗಳನ್ನು ಮಕ್ಕಳಂತೆ ಪಾಲನೆ ಮಾಡ್ತಾ ಇದ್ದಾನೆ. ಇಂತಹ ಜಿತೇಂದ್ರಿಯನಾಗಿ ಶಿವಾರಾಧನೆಯನ್ನು ಮಾಡುತ್ತಿದ್ದಂತಹ ಮಹಾರಾಜನಿಗೆ ಶಿವಗಣಗಳಲ್ಲಿ ಶ್ರೇಷ್ಠ ಅಂತ ಅನಿಸಿದಂಥ ಮಣಿಭದ್ರ ಅನ್ನುವಂಥ ಒಬ್ಬ ಮಹಾಶಿವಗಣ ಆತನ ಭಕ್ತಿಗೆ ಒಲಿದು ಅನುಗ್ರಹಪೂರ್ವಕವಾಗಿ ಮಣಿಭದ್ರೋ ದದೌ ತಸ್ಯೈ ಚಿಂತಾಮಣಿ ಮುದಾರಧೀಹಿ, ಮಹಾಕಾಂತಿಯಿಂದ ಹೊಳೆಯುತ್ತಿದ್ದಂತಹ ಚಿಂತಾಮಣಿ ಅನ್ನುವಂಥ ಮಣಿಯನ್ನು ಕೊಟ್ಟನಂತೆ ಆ ಮಣಿಭದ್ರ ಅನ್ನುವಂಥ ಶಿವಗಣ. ಈ ಮಣಿಯ ಪ್ರಭಾವ ಏನಪ್ಪ ಅಂದರೆ, ಯಾವ ಲೋಹದ ಸ್ಪರ್ಶಕ್ಕೆ ಬಂದರೆ ಅದು ಬಂಗಾರವಾಗಿಬಿಡ್ತಾ ಇತ್ತು. ಅದು ಕಂಚು, ತಾಮ್ರ, ಸೀಸ, ಕಲ್ಲು ಅಥವಾ ಕಬ್ಬಿಣ, ಹೀಗೆ ಯಾವುದೇ ಲೋಹದ ಸ್ಪರ್ಶಕ್ಕೆ ಬರುತ್ತಿದ್ದ ಹಾಗೆ ಅದೂ ಸಹ ಚಿನ್ನವಾಗಿ ಬಿಡ್ತಾ ಇತ್ತು ಅಂತ. ಇಂತಹ ಚಿಂತಾಮಣಿಯನ್ನು ಧರಿಸಿದಂತಹ ಚಂದ್ರಸೇನ ಅದನ್ನು ಧಾರಣೆ ಮಾಡಿದಾಗ ಹ್ಯಾಕ್ ಕಾಣ್ತಾ ಇದ್ದ ಅಂದರೆ ಸೂರ್ಯನಂತೆ ಪ್ರಕಾಶಮಾನವಾಗಿ ಹೊಳೆಯುತ್ತಿದ್ದ, ಕೌಸ್ತುಭ ಮಾಲೆಯನ್ನು ಧರಿಸಿದಂಥ ಮಹಾವಿಷ್ಣುವಂತೆ ಕಾಣ್ತಾ ಇದ್ದ ಅಂತ ಹೇಳ್ತಾರೆ. ಹೀಗಿರುವಾಗ ಇವನಿಗೆ ಈ ವಿಶೇಷವಾದ ಚಿಂತಾಮಣಿ ಸಿಕ್ಕಿದ್ದರ ಬಗ್ಗೆ ದೇಶದ ಉದ್ದಗಲಕ್ಕೂ ವಿಚಾರ ಹರಡು ಹೋಯಿತು. ಈ ಚಂದ್ರಸೇನ ಮಹಾರಾಜನ ಹತ್ರ ಒಂದು ಸ್ಪರ್ಶಮಣಿ ಇದೆಯಂತೆ, ಅದು ಯಾವ ಕಲ್ಲಿಗೆ ಯಾವ ಲೋಹಕ್ಕೆ ತಾಕಿದರೆ ಅದು ಬಂಗಾರವಾಗಿಬಿಡುತ್ತೆ. ಹಾಗಾಗಿ ಏನಾದರೂ ಮಾಡಿ ಶತಾಯಗತಾಯ ನಾವು ಆ ಚಂದ್ರಸೇನನಿಂದ ಆ ಮಣಿಯನ್ನು ಪಡೆಯಬೇಕು ಅಂತ ಒಂದಷ್ಟು ಜನ ರಾಜರು ಒಂದು ಒತ್ತಾಯ ಮಾಡ್ತಾರೆ. ನೀನು ಇದನ್ನು ಕೊಟ್ಟರೆ ನೀನು ಕೇಳಿದ್ದನ್ನು ನಾವು ಕೊಟ್ಟು ಬಿಡುತ್ತೇವೆ ಅಂತ ಒಂದಷ್ಟು ಜನ ಬಂದರೆ, ಮತ್ತೂ ಕೆಲವರು ರಾಜರು ಬಂದು ಹೇಳ್ತಾರೆ, ನೀನೇನಾದರೂ ಈ ಮಣಿಯನ್ನು ಕೊಡದೇ ಹೋದರೆ ನಾವು ಯುದ್ಧ ಮಾಡಿ ನಿನ್ನನ್ನು ಸಾಯಿಸಿಯಾದರೂ ಈ ಮಣಿಯನ್ನು ಕಸೆದುಕೊಂಡು ಹೋಗ್ತೇವೆ ಅಂತ ಹೇಳಿ ಹೆದರಿಸಿದ್ದಾರೆ. ಹೀಗೆ ಸೇನೆ ಪರಿವಾರ ಸಮೇತನಾಗಿ ಬರುತ್ತಿದ್ದಾರೆ ಎನ್ನುವಂಥ ವಿಚಾರವನ್ನು ತಿಳಿದಂಥ ಮಹಾರಾಜ ಪಾಪ ಈಗ ಭಯದಿಂದ ಮಹಾಕಾಲೇಶ್ವರನನ್ನ ಆಶ್ರಯಿಸ್ತಾನೆ. ಅನಾಥೋ ದೈವರಕ್ಷಕ. ಏಕೆಂದರೆ ಇಷ್ಟು ದೊಡ್ಡ ಇಡೀ ದೇಶ ದೇಶದ ಮೂಲೆ ಮೂಲೆಯಿಂದ ರಾಜರುಗಳು ಬರ್ತಾ ಇದ್ದಾರೆ. ಯಾರೋ ಒಂದು ಐದಾರು ಜನ ರಾಜರು ಅವರ ಪರಿವಾರ ಅಂದರೆ ಸಾಯಿಸಿಬಿಡಬಹುದಾಗಿತ್ತು, ಯುದ್ಧ ಮಾಡಿ ಅವರನ್ನು ಸೋಲಿಸಬಹುದಾಗಿತ್ತು. ಆದರೆ ದೇಶದ ಉದ್ದಗಲಕ್ಕೂ ಇರಬಹುದಾದಂಥ ಅವರೆಲ್ಲ ಬರ್ತಾ ಇದ್ದಾರೆ, ಅವರನ್ನು ಸೋಲಿಸೋದು ಹೇಗೆ? ಹೀಗಾಗಿ ಭಯದಿಂದ ಮಹಾರಾಜ ಸರುಂಧ್ಯಮಾನಂ ಸ್ವಪುರೀಂ ದೃಷ್ಟ್ವಾ ನಿಖಿಲ ರಾಜಭಿಃ ತಮೇವ ಶರಣಂ ರಾಜ ಮಹಾಕಾಲೇಶ್ವರಂ ಯಯೌ. ಭಕ್ತವತ್ಸಲನಾದ ಮಹಾಕಾಲನನ್ನೇ ಮೊರೆ ಹೋಗ್ತಾನೆ ಈ ಮಹಾರಾಜ. ದೃಢವಾದ ಬುದ್ಧಿಯಿಂದ ಮನಸ್ಸು ವಿಕಾರವಿಲ್ಲದೆ ಆಹಾರಗಳನ್ನು ತ್ಯಜಿಸಿ ಹಗಲು ರಾತ್ರಿಗಳೆನ್ನದೆ ಆ ಭಗವಂತನ ಶಿವನ ಪೂಜೆಯಲ್ಲಿ ಧ್ಯಾನದಲ್ಲಿ ನಿರತನಾಗಿದ್ದಾನೆ. ಇಲ್ಲಿ ಒಂದು ವಿಚಿತ್ರ ಸಂಗತಿ ನಡೆಯುತ್ತೆ. ಈ ದೇವಾಲಯಕ್ಕೆ ರಾಜನು ಮಾಡುತ್ತಿರುವ ಪೂಜೆಯನ್ನು ನೋಡಲಿಕ್ಕಾಗಿ ಅದೇ ಊರಿನ ಒಬ್ಬ ಗೊಲ್ಲತಿ ಹೆಣ್ಣು ಮಗಳು ಬಂದಿದ್ದಾಳೆ. ಗಂಡನನ್ನು ಕಳ್ಕೊಂಡಿದ್ದಾಳೆ. ಪಾಪ ಒಂದು ಸಣ್ಣ ಮಗು ಇದೆ, ನಾಲ್ಕೈದು ವರ್ಷದ ಹುಡುಗನಿದ್ದಾನೆ. ಆ ಹುಡುಗನನ್ನು ಕರೆದುಕೊಂಡು ಬಂದು ಪಾಪ ಆ ತಾಯಿ ಶಿವನ ದರ್ಶನ ಮಾಡಿ ಹೋಗೋಣ ಅಂತ ಹೇಳಿ ಬಂದಿದ್ದಾಳೆ. ಮಹಾರಾಜನು ಮಾಡುತ್ತಿರುವ ಪೂಜೆಯನ್ನ ತಾನೂ ನೋಡಿದ್ದಾಳೆ. ಆ ನಾಲ್ಕೈದು ವರ್ಷದ ಹುಡುಗನಿದ್ದಾನಲ್ಲ, ಅವನೂ ಸಹ ಆ ಪೂಜೆಯನ್ನು ಅಷ್ಟೇ ಶ್ರದ್ಧಾ ಭಕ್ತಿಗಳಿಂದ ನೋಡಿದ. ಅವನ ಮನಸ್ಸಿನಲ್ಲಿ, ಬುದ್ಧಿಯಲ್ಲಿ, ಕಣ್ಣುಗಳಲ್ಲಿ ಅದೇ ದೃಶ್ಯ. ತಾನೂ ಸಹ ಆ ಶಿವನನ್ನ ಹೀಗೆ ಪೂಜೆ ಮಾಡಬೇಕಲ್ಲ, ಆದ್ರೆ ಏನು ಮಾಡೋದು, ನಮ್ಮನ್ನು ಒಳಗೆ ಬಿಡೋದಿಲ್ಲ ಅಂತ ಹೇಳಿ ಶಿವನನ್ನ ಪೂಜೆ ಮಾಡಬೇಕು ಅನ್ನುವಂಥ ತವಕದಿಂದ ಮನೆಗೆ ಬಂದ ಬಾಲಕ ಅತ್ಯಂತ ಬಡ ಗುಡಿಸಲು, ಅತ್ಯಂತ ಕಡು ಬಡತನದಲ್ಲಿ ಆ ತಾಯಿ ಇದ್ದಾಳೆ. ಈ ಮಗನನ್ನು ಬೆಳೆಸ್ಕೊಂಡು ಹಾಲನ್ನು ಮಾರುತ್ತಾ ಈ ಹುಡುಗ ಆ ಮನೆಯ ಸುತ್ತಮುತ್ತ ಸ್ವಲ್ಪ ನೋಡಿದ. ನೋಡಿದವನಿಗೆ ಒಂದು ಆ ಸಣ್ಣದಾದಂಥ ಲಿಂಗಾಕಾರವಾದ ಒಂದು ಕಲ್ಲು ಸಿಕ್ಕಿತು. ಆ ಕಲ್ಲನ್ನೇ ತಂದು ಇಟ್ಟ. ಮತ್ತೆ ಬೇರೆ ಕಲ್ಲುಗಳನ್ನು ಜೋಡಿಸಿ ಒಂದು ಪುಟ್ಟ ಗುಡಿ ಅಂತ ಹೇಳಿ ಅದನ್ನು ಮಾಡಿಕೊಂಡ. ಅಲ್ಲಿ ಇಲ್ಲಿ ಬೆಳೆದಂಥ ಒಂದಷ್ಟು ಬಿಲ್ವಗಳನ್ನು ಹೂಗಳನ್ನು ಕಿತ್ತು ತಂದು ಶಿವನಿಗೆ ಸಮರ್ಪಣೆ ಮಾಡಿದ.
ಆದರೆ ಈ ಮಹಾರಾಜ ಶಿವನಿಗೆ ಯಾವ ಯಾವ ಉಪಚಾರಗಳನ್ನು ತೋರಿಸುತ್ತಾ ಪೂಜೆಯನ್ನು ಮಾಡ್ತಾ ಇದ್ನೋ ಅದೆಲ್ಲ ನೆನಪು ಬರ್ತಾ ಇದೆ ಹುಡುಗನಿಗೆ. ಅಯ್ಯೋ, ನನಗೆ ಶಿವನಿಗೆ ಗಂಧ ಹಚ್ಚಬೇಕು ಅಂದರೆ ಇಲ್ವಲ್ಲ, ಧೂಪ ದೀಪ ಬೆಳಗಬೇಕು ಅಂದರೆ ಇಲ್ವಲ್ಲ, ಅಕ್ಷತೆಯೂ ಇಲ್ಲವಲ್ಲ ಅಂತ ಹೇಳಿ ಗಂಧಾಲಂಕಾರ ವಾಸೋಭಿ ಧೂಪ ದೀಪ ಅಕ್ಷತಾಭಿ ವಿಧಾಯ ಕೃತ್ರಿಮೈರ್ದ್ರವ್ಯೈ ನೈವೇದ್ಯೈರ್ಚಾಪ್ಯಕಲ್ಪಯತ್. ಪೂಜೆಗೆ ಬೇಕಾದಂಥ ಗಂಧ, ಧೂಪ, ದೀಪ, ಹೂಗಳು, ಅಕ್ಷತೆ, ವಸ್ತ್ರ, ನೈವೇದ್ಯ, ಹಣ್ಣು, ಕಾಯಿ ಇದು ಯಾವುದೂ ಇಲ್ಲ. ಆಗ ಆ ಬಾಲಕ ಶಿವನನ್ನು ನೋಡುತ್ತಾ ಕೈಯನ್ನು ಮುಗಿದು ಪ್ರಾರ್ಥನೆ ಮಾಡುತ್ತಾ ಹೇಳ್ತಾನೆ, ಶಿವಪ್ಪ, ನನಗೂ ನಿನಗೆ ಪೂಜೆ ಮಾಡಬೇಕು ಅಂತ ಆಸೆ ಇದೆ, ರಾಜನು ಮಾಡಿದಂತೆ. ಆದರೆ ಏನು ಮಾಡೋದು, ನಾವು ತುಂಬ ಬಡವರಾಗಿದ್ದೇವಪ್ಪ, ನಮ್ಮ ಮನೆಯಲ್ಲಿ ಯಾವುದೂ ಇಲ್ಲ, ಯಾವ ಪದಾರ್ಥವೂ ನಿನಗೆ ಕೊಡಲಿಕ್ಕಾಗಿ ಇಲ್ಲ, ನಮ್ಮಂಥ ಬಡವರ ಪೂಜೆಯನ್ನು ತಿರಸ್ಕಾರ ಮಾಡಬೇಡ ಶಿವಪ್ಪ, ಅನುಗ್ರಹ ದೃಷ್ಟಿಯಿಂದ ನೋಡಿ ನಮ್ಮನ್ನು ಆಶೀರ್ವಾದ ಮಾಡು ದೇವ ಅಂತ ಹೇಳಿ ಆ ಭಕ್ತ, ಆ ಬಾಲಕ ಪೂಜೆಯನ್ನು ಮಾಡುತ್ತಾ ಮಾಡುತ್ತಾ ಆ ಎಲ್ಲ ಉಪಚಾರಗಳನ್ನು ರಾಜ ಮಾಡಿದ್ದನ್ನು ಮನಸ್ಸಿನಿಂದಲೇ ಭಾವಿಸುತ್ತಾ, ಇದೋ ನಿನಗೆ ಗಂಧವನ್ನು ಅರ್ಪಣೆ ಮಾಡ್ತಾ ಇದ್ದೇನೆ, ಇದೋ ನಿನಗೆ ನೈವೇದ್ಯ ತೋ ಕೊಡ್ತಾ ಇದ್ದೇನೆ, ಇದೋ ನಿನಗೆ ತಾಂಬೂಲ ಸಮರ್ಪಣೆ ಮಾಡ್ತಾ ಇದ್ದೇನೆ, ಛತ್ರ ಚಾಮರಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೇನೆ ಅಂತ ಹೇಳಿ ಎಲ್ಲವನ್ನ ಮನಸ್ಸಿನಿಂದ ಪೂಜೆ ಮಾಡ್ತಾ ಇದ್ದಾನಂತೆ. ಇದು ದಿಟವಾದ ಪೂಜೆ. ಅದಕ್ಕಾಗಿ ಪೂಜೆಯ ನಂತರ ನಾವು ಒಂದು ಮಾತನ್ನು ಹೇಳ್ತೇವೆ, ಬಾಲಭಾವಾನುಸಾರೇಣಂ ಮಮೇಧಿಧಂ ವಿಚೇಷ್ಟಿತಂ ಮಾತೃವಾತ್ಸಲ್ಯ ಸದೃಶಂ ತ್ವಯಾ ದೇವಿ ವಿಧೀಯತಾಂ. ನಾವು ಒಂದು ವಿಗ್ರಹವನ್ನು ಇಟ್ಟುಕೊಂಡು ಆರಾಧನೆ ಮಾಡ್ತೇವೆ. ಅಮ್ಮ, ಅದು ನಿನಗೆ ಮಕ್ಕಳ ಆಟದಂತೆ ಅನಿಸಬಹುದಲ್ವೇ ತಾಯಿ? ನೀನು ಹಾಗೆ ಭಾವಿಸಮ್ಮ, ನಾನು ಬಾಲಭಾವದಿಂದಲೇ ನಿನ್ನನ್ನು, ನಿನ್ನ ವಿಗ್ರಹವನ್ನು ನೀನಿಲ್ಲಿದ್ದೀಯಾ ಅಂತ ಭಕ್ತಿಯಿಂದ ಪೂಜೆ ಮಾಡ್ತೇನೆ. ನೀನು ನನ್ನ ಈ ಮಕ್ಕಳ ಆಟಿಕೆಯನ್ನು ನೋಡಿ, ಮಕ್ಕಳ ಆಟ ನೋಡಿದ ತಾಯಿಗೆ ಎಷ್ಟು ಸಂತೋಷವಾಗುತ್ತೋ ಹಾಗೆ ನೀನು ಮಾತೃವಾತ್ಸಲ್ಯದಿಂದ ನನ್ನನ್ನು ಕಾಪಾಡು ತಾಯಿ, ನನ್ನನ್ನು ರಕ್ಷಣೆ ಮಾಡಮ್ಮ ಅಂತ ನಾವು ಸಹ ಪೂಜೆಯ ಕೊನೆಯಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಹಾಗಾಗಿ ಆತ್ಮೀಯರೇ, ಇಲ್ಲಿ ಭಾವನೆಯೇ ಪ್ರಧಾನ ಹೊರತು ಪದಾರ್ಥಗಳು ಅಲ್ಲ. ಈ ಬಾಲಕ ಏತಸ್ಮಿನ್ ಸಮಯೇ ಪುತ್ರಂ ಶಿವಾಸಕ್ತ ಸುಚೇತಸಂ, ಆ ಶಿವಪೂಜೆಯಲ್ಲಿ, ಶಿವಧ್ಯಾನದಲ್ಲಿ ಲಯವಾಗಿ ಹೋಗಿಬಿಟ್ಟಿದ್ದಾನೆ ಬಾಲಕ. ಹೊರ ಪ್ರಪಂಚದ ಕಿಂಚಿತ್ತೂ ಅರಿವಿಲ್ಲದಂತಾಗಿದೆ. ಎಷ್ಟು ಜನ್ಮಾಂತರದ ಪುಣ್ಯ ಮಾಡಿದರೆ, ಎಷ್ಟು ಜನ್ಮ ಜನ್ಮಗಳ ಸಾಧನೆ ಮಾಡಿದರೆ ಇಂಥ ಒಂದು ಶ್ರದ್ಧೆ ಭಕ್ತಿ ಬರುತ್ತೋ ಗೊತ್ತಿಲ್ಲ, ಯೋಗಿಗಳಿಗೂ ಬರುತ್ತೋ ಇಲ್ಲೋ ಗೊತ್ತಿಲ್ಲ. ಯಾಕೆಂದರೆ ಅಷ್ಟು ಕಠಿಣ ಪೂಜೆ ಮಾಡ್ತಾ ಮಾಡ್ತಾ ಲಯವಾಗಿಬಿಡಬೇಕು ಅನ್ನೋ ಮಾತಿದೆಯಲ್ಲ, ಅದು ಅಷ್ಟು ಸುಲಭ ಸಾಧ್ಯವಲ್ಲದ ಮಾತು ಅಂತ. ಇಲ್ಲಿ ತಾಯಿ ಪಾಪ ನಾಲ್ಕಾರು ಮನೆಗಳನ್ನು ಕೆಲಸ ಮಾಡಿ ಹಾಲನ್ನು ಹಾಕಿ ಮನೆಗೆ ಏನೋ ತಂದು ಪದಾರ್ಥವನ್ನು ಅಡಿಗೆ ಮಾಡಿ ಮಗನನ್ನು ಕರೀತಾ ಇದ್ದಾರೆ, ಬಾರೋ ಊಟ ಮಾಡಬಾರೋ ಅಂತ. ಹೀಗೆ ಹತ್ತಾರು ಸಲ ಕರೀತಾ ಇದ್ರೂ ಹುಡುಗ ಬರಲಿಲ್ಲ. ಯಾಕೆ ಏನಾಯ್ತು ಇವನಿಗೆ? ಒಂದೇ ಸಲ ಇಷ್ಟೊತ್ತಿಗಾಗಲೇ ಬರೋದಕ್ಕೆ ಕಾಯ್ತಾ ಇದ್ದ, ಅಮ್ಮ ಏನಾದರೂ ಕೊಡು, ಹೊಟ್ಟೆ ಹಸಿತಾ ಇದೆ ಅಂತ ಹೇಳಿ ಕೇಳ್ತಾ ಇದ್ದ. ಆದರೆ ಇಷ್ಟು ಸಲ ಕರೆದರೂ ಸಹ ಒಂದು ಸಲವೂ ಮಾ ಏನು ತಂದಿದ್ಯಮ್ಮ, ನನಗೆ ಏನು ಮಾಡಿದ್ಯಮ್ಮ ಅಂತ ಕೇಳಲಿಲ್ವಲ್ಲ, ಯಾಕೆ ಏನು ಮಾಡ್ತಾವನಿವನು ಅಂತ ಹೇಳಿ ಆ ಹುಡುಗನು ಕುಳಿತಿದ್ದಂತಹ ಜಾಗವನ್ನು ಹುಡುಕಿಕೊಂಡು ಬಂದು ನೋಡ್ತಾಳೆ. ಶಿವಪೂಜೆಯನ್ನು ಮಾಡುತ್ತಾ ಮಾಡುತ್ತಾ ಧ್ಯಾನಾಸಕ್ತನಾಗಿ ಬಿಟ್ಟಿದ್ದಾನೆ, ಹೊರ ಪ್ರಪಂಚದ ಅರಿವಿಲ್ಲ ಆತನಿಗೆ. ಈ ತಾಯಿ ಇದನ್ನು ನೋಡಿ ಸಿಟ್ಟಾದಳಂತೆ. ಆಗಬಾರದಾಗಿತ್ತು, ಸಿಟ್ಟಾಗಿದಳು. ಬಂದಿದ್ದೇ ತಾಂ ಪೂಜನಾಶಯಾಮಾಸ ಕ್ಷಿಪ್ತ್ವಾ ಲಿಂಗಂಚ ದೂರತಃ. ಆ ಪೂಜೆಯನ್ನು ಹಾಳು ಮಾಡಿದ್ದಲ್ಲದೆ ಶಿವಲಿಂಗವನ್ನು ದೂರಕ್ಕೆ ಎಸೆದು ಬಿಟ್ಲಂತೆ. ಯಾವಾಗ ಬಂದು ಈ ಗಲಾಟೆಯನ್ನು ಮಾಡ್ತಾ ಮಾಡ್ತಾ ಜೋರಾಗಿ ಮಾತಾಡಕ್ಕೆ ಶುರು ಮಾಡಿದ್ಲು, ಆಗ ಹುಡುಗ ಎದ್ದ, ಅಮ್ಮ ಬಂದಿದ್ದಾಳಲ್ಲ ಅಂತ ಎದ್ದು ನೋಡಿದ್ರೆ ತಾನು ಮಾಡುತ್ತಿದ್ದ ಶಿವಪೂಜೆ, ಆ ದೇವಾಲಯ ಪುಟ್ಟದಾಗಿ ಕಲ್ಲಿನಿಂದ ಕಟ್ಟಿದ ದೇವಾಲಯ ಬಿದ್ದೋಗಿದೆ, ಬೀಳಿಸ್ಬಿಟ್ಟಿದ್ದಾಳೆ ತಾಯಿ. ಆ ಶಿವಲಿಂಗವನ್ನು ದೂರಕ್ಕೆ ಎಸೆದು ಬಿಟ್ಟಿದ್ದಾಳಂತೆ. ಆ ಮಗು ಹೋಗಿದ್ದೇ ಆ ಶಿವಲಿಂಗವನ್ನು ಅಪ್ಪಿಕೊಂಡು ಅಳುತ್ತಾ ನೋಯುತ್ತಾ ದುಃಖದಿಂದ ಪ್ರಣಷ್ಟ ಸಂಜ್ಞಾ ಸಹಸಾಸ ಬಭೂವಾ ಶುಚಾಕುಲ. ಆ ಮಗು ಪಾಪ ಅಳುತ್ತಾ ಗೋಳಾಡುತ್ತಾ, ಶಿವ ಶಿವ, ಅಮ್ಮ ನಿನ್ನನ್ನು ಎಸೆದು ಬಿಟ್ಟಳೆ ನನ್ನಪ್ಪ, ನೋವಾಯಿತೇನಯ್ಯ, ನಿನಗೆ ಎಲ್ಲಿ ಪೆಟ್ಟು ಬಿತ್ತೋ ನನ್ನಪ್ಪ, ಅಯ್ಯೋ ನನ್ನಿಂದ ನಿನಗೆ ಏಟು ತಿನ್ನುವಂಥ ಕಷ್ಟ ಬಂದು ಬಿಡುತ್ತಲ್ಲ, ನಾನು ಮಹಾಪಾಪಿ, ನಾನು ಮಹಾಪಾಪಿ ಅಂತ ಆ ಪಾಪ ಬಾಲಕ ಆ ಲಿಂಗವನ್ನು ಹಾಗೇ ಅಪ್ಪಿಕೊಂಡು ಅಳುತ್ತಳುತ್ತಾ ಕೆಳಗೆ ಬಿದ್ದು ಮೂರ್ಛಿತನಾಗಿ ಬಿಟ್ಟ. ಒಂದು ಮುಹೂರ್ತ ಕಾಲವಾದ ಮೇಲೆ ಎಚ್ಚಂತ ಬಾಲಕ ನೋಡ್ತಾ ಇದ್ದಾನೆ, ಆಶ್ಚರ್ಯಕರವಾದ ದೃಶ್ಯ ಅವನ ಕಣ್ಣಿಗೆ ಕಾಣಿಸ್ತಾ ಇದೆ. ಒಂದು ಬೃಹದಾಕಾರವಾದ ಅತ್ಯಂತ ಸುಂದರವಾದಂಥ ಶಿವಾಲಯ ನಿರ್ಮಾಣವಾಗಿದೆ. ಯಾವ ಜಾಗದಲ್ಲಿ ಕಲ್ಲಿನ ಗುಡಿಯನ್ನು ಇಟ್ಟುಕೊಂಡು ಪಾಪ ಪೂಜೆ ಮಾಡಿದನೋ ಆ ಜಾಗದಲ್ಲಿ ಹೇಗಿದೆ ಆ ಶಿವಾಲಯ ಅಂದರೆ, ಹಿರಣ್ಮಯ ಬೃಹದ್ವಾರಂ ಕಪಾಟವರ ತೋರಣಂ ಮಹಾರ್ಹ ನೀಲ ವಿಮಲ ವಜ್ರವೇದಿ ವಿರಾಜಿತಂ ಸಂತಪ್ತ ಹೇಮ ಕಲಶೈರ್ವಿಚಿತ್ರೈರ್ಬಹುಭಿರ್ಯತಂ ಪ್ರೋದ್ಭಾಸಿತ ಮಣಿಸ್ತಂಭೈರ್ಬದ್ಧಸ್ಫಟಿಕ ಭೂತಲೈಹಿ.
ಆ ದೇವಾಲಯವು ಚಿನ್ನದ ಮಹಾದ್ವಾರವನ್ನು ಹೊಂದಿದೆ. ವಿಚಿತ್ರವಾದ ಕಲಶಗಳು, ನೀಲ ವಜ್ರ ಮುಂತಾದ ರತ್ನಗಳಿಂದ ಮಾಡಿದಂಥ ಪ್ರಾಕಾರಗಳು, ಸ್ತಂಭಗಳು, ಸ್ಫಟಿಕದ ನೆಲೆಗಟ್ಟು, ಹೀಗೆ ಆ ದೇವಾಲಯ ಅತ್ಯಂತ ವಿಶಾಲವಾಗಿ ವಿಜೃಂಭಣೆಯಿಂದ ಕೂಡಿದೆ, ನವರತ್ನಗಳಿಂದ ಕೂಡಿದೆ. ಮತ್ತೆ ಆ ಗುಡಿಯಲ್ಲಿ ನವರಂಗ ಮಂಟಪ, ಹಾಗೆ ಒಳಗಡೆ ಒಂದು ಗರ್ಭಗುಡಿ, ಆ ಗರ್ಭಗುಡಿಯಲ್ಲಿ ಒಂದು ರತ್ನಮಯವಾದಂಥ ಶಿವಲಿಂಗ. ಆ ಶಿವಲಿಂಗದ ಪಕ್ಕದಲ್ಲಿ ಯಾವ ಲಿಂಗವನ್ನು ತಾನು ಪೂಜೆ ಮಾಡ್ತಾ ಇದ್ನೋ ಆ ಲಿಂಗ ಇದೆ. ಕೂಡಲೇ ಬಾಲಕ ಎದ್ದು ಮಹದಾನಂದದಿಂದ ಓಡಿದ, ಶಿವಲಿಂಗವನ್ನು ತಬ್ಬಿದ, ಆನಂದದಿಂದ ಅಳುತ್ತಾ ಅಳುತ್ತಾ, ನನ್ನ ಮೊರೆಯನ್ನು ಕೇಳಿ ಮತ್ತೆ ಬಂದೆಯಾ ದೇವ, ನಿನಗೆ ನೋವಾಯಿತೆ, ನಮ್ಮಮ್ಮ ನಿನಗೆ ನೋವನ್ನು ಉಂಟು ಮಾಡಿದಳೆ, ನಮ್ಮ ತಾಯಿಯನ್ನು ಕ್ಷಮಿಸು, ನನ್ನನ್ನು ಕ್ಷಮಿಸು ಅಂತ ಹೇಳಿ ಆ ಲಿಂಗವನ್ನು ಆಲಿಂಗನ ಮಾಡಿಕೊಂಡು ತನ್ನ ತಾಯಿಯನ್ನು ತೋರಿಸ್ಬೇಕು ಈ ದೇವಸ್ಥಾನವನ್ನ ಅಂತ ಅಮ್ಮನನ್ನು ಹುಡುಕಿಕೊಂಡು ಬಂದರೆ, ಯಾವ ಮನೆ ಗುಡಿಸಲು ಮನೆ ವಾಸವಾಗಿದ್ದನೋ ಆ ಮನೆ ಈಗ ಇಂದ್ರನ ಅಮರಾವತಿ ಪಟ್ಟಣದಂತಾಗಿದೆ. ಒಳಗಡೆ ಬಂದು ನೋಡ್ತಾನೆ, ತನ್ನ ತಾಯಿ ದೇವತಾಸ್ತ್ರೀಯಂತೆ ಅನೇಕಾನೇಕ ಆಭರಣಗಳಿಂದ ಶೋಭಾಯಮಾನವಾಗಿದ್ದಾಳೆ. ಕೊನೆಗೆ ತಾಯಿ ಮಗ ಇಬ್ಬರು ಆನಂದದಿಂದ ಬಂದು ಶಿವನ ದರ್ಶನ ಮಾಡಿ ತಾಯಿ ಹೇಳ್ತಾಳೆ, ನಾನು ಎಂಥ ಅಪರಾಧ ಮಾಡಿಬಿಟ್ಟೆ, ನಿನ್ನ ಈ ಭಕ್ತಿಯನ್ನ ಏನೋ ಕೆಲಸಕ್ಕೆ ಬಾರದೇ ಇರೋದು ಅಂತ ಹೇಳಿ ನಾನು ತುಂಬ ಅಳ್ಳಕವಾಗಿ ನೋಡಿಬಿಟ್ಟೆ, ನನ್ನನ್ನು ಕ್ಷಮಿಸು ಮಗು ಅಂತ ಹೇಳಿ ಆ ಮಗುವನ್ನು ಮುದ್ದಾಡಿದ್ದಾಳೆ. ಈ ಶಿವಾಲಯ ನಿರ್ಮಾಣವಾದಂಥ ವಿಚಾರ ಅದು ಸಣ್ಣ ಪ್ರಾಯದ ಗೋಪ ಬಾಲಕನ ಮುಗ್ಧ ಭಕ್ತಿಗೆ ಶಿವನು ಈ ಆಲಯವನ್ನೇ ನೋಡು ನೋಡುತ್ತಿದ್ದ ಹಾಗೆ ನಿರ್ಮಾಣ ಮಾಡಿಕೊಟ್ಟು ಬಿಟ್ಟ ಅನ್ನುವಂಥ ಒಂದು ಆಶ್ಚರ್ಯಕರವಾದ ವಿಚಾರವನ್ನು ಚಂದ್ರಸೇನ ಮಹಾರಾಜನಿಗೆ ಸೇವಕರೆಲ್ಲ ಹೇಳ್ತಾರೆ. ಇಡೀ ಊರಿನ ಉದ್ದಗಲಕ್ಕೂ ಈ ವಿಚಾರ ವ್ಯಾಪಕವಾಯಿತು. ರಾಜನು ಈ ಆಶ್ಚರ್ಯವನ್ನು ಕೇಳಿ ಖುದ್ದಾಗಿ ಬಂದು ನೋಡ್ತಾನೆ. ಪ್ರೇಮ್ಣ ಬಾಷ್ಪಜಲಂ ಮುಂಚಯನ್ ಚಂದ್ರಸೇನೋ ನೃಪಹಿಸಹ. ಆ ಪರಮಾದ್ಭುತವಾದಂಥ ಶಿವಾಲಯವನ್ನು ಕಂಡಂಥ ಆ ಮಹಾರಾಜ ಬಾಲಕನನ್ನು ಕಂಡು ಗಾಢಾಲಿಂಗನವನ್ನು ಮಾಡಿಕೊಂಡು, ಹೇ ಬಾಲಕ, ನೀನು ಸಾಮಾನ್ಯನಲ್ಲ, ನೀನು ಕಾರಣ ಜನ್ಮ. ಈ ಸಣ್ಣ ವಯಸ್ಸಿನಲ್ಲಿಯೇ ನಿನ್ನಲ್ಲಿ ಎಂಥ ಶಿವಭಕ್ತಿ, ಇಷ್ಟೊಂದು ಅದ್ಭುತವಾದಂಥ ಶಿವಜ್ಞಾನ ಎಲ್ಲಿಂದ ಬಂತು ಕಂದ? ನೀನೇ ಧನ್ಯ, ನಿನ್ನನ್ನು ಹೊಂದಿದಂಥ ಈ ನಾಡು ಧನ್ಯ, ನಾನು ಧನ್ಯನಾದೆ ಅಂತ ಹೇಳಿ ಆ ಭವ್ಯವಾದ ಶಿವಾಲಯವನ್ನು ಪ್ರವೇಶ ಮಾಡ್ತಾನೆ. ಶಿವಲಿಂಗವನ್ನು ನೋಡ್ತಾನೆ. ಆಶ್ಚರ್ಯವಾಯಿತು. ಆನಂದದಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ ಪೂಜೆ ಮಾಡಲಿಕ್ಕೆ ಆರಂಭ ಮಾಡ್ತಾರೆ. ಇಡೀ ಊರಿನವರೆಲ್ಲ ಆ ದೇವಾಲಯದಲ್ಲೇ ಇದ್ದಾರೆ ಈಗ. ಹೀಗೆ ಹಗಲು ರಾತ್ರಿಗಳೆಲ್ಲದೆ ಶಿವನಾಮ ಸಂಕೀರ್ತನೆಯನ್ನು ಮಾಡುತ್ತಿದ್ದಾರೆ. ಈ ಸಮಯದಲ್ಲಿ ಚಂದ್ರಸೇನನಲ್ಲಿರುವಂಥ ಚಿಂತಾಮಣಿಯನ್ನು ಬಯಸಿ ಅನೇಕ ರಾಜರುಗಳು ಮಹಾಮಹಾ ಸೇನೆಯನ್ನು ಕಟ್ಟಿಕೊಂಡು ಬಂದಿದ್ರಲ್ಲ, ಯುದ್ಧ ಮಾಡಿ ಅವನನ್ನು ಸಾಯಿಸಿಬಿಡಬೇಡ ಅಂತ ಹೇಳಿ.
ಆದರೆ ಅವರಿಗೂ ವಿಚಾರ ಮುಟ್ಟಿತು, ಅವನು ಸಾಮಾನ್ಯನಲ್ಲ, ಅವನು ಮಹಾಶಿವಭಕ್ತ. ಅವನು ಮಾತ್ರ ಶಿವಭಕ್ತನಲ್ಲದೆ ಅವನ ಊರಿನಲ್ಲಿರುವ ಸಮಸ್ತ ಪ್ರಜೆಗಳು ಮಹಾಶಿವಭಕ್ತರಾಗಿದ್ದಾರೆ. ಆ ನಾಡಿನಲ್ಲಿ ಮಹಾರಾಜ ಶಿವಭಕ್ತನಾಗಿರುವ ಮಾತಾಗಿರಲಿ, ಆ ಊರಿನ ಸಣ್ಣ ಹುಡುಗ ಶಿವನ ಪೂಜೆಯನ್ನು ಮಾಡಿ ಕ್ಷಣಾರ್ಧದಲ್ಲಿ ಶಿವನ ಕೃಪೆಯಿಂದಾಗಿ ನವರತ್ನಗಳಿಂದ ಕೂಡಿದಂಥ ಬೃಹದಾಕಾರವಾದ ಶಿವಾಲಯವೇ ನಿರ್ಮಾಣ ಮಾಡಿಕೊಟ್ಟ ಪರಮೇಶ್ವರ ಅನ್ನುವಂಥ ಮಾತಿದೆಯಲ್ಲ, ಆ ಊರಿನಲ್ಲಿ ನಾವು ಹೋಗಿ ಏನಾದರೂ ಗಲಾಟೆ ಮಾಡ್ತೀವಿ, ಯುದ್ಧ ಮಾಡ್ತೀವಿ ಅಂತಂದರೆ ಶಿವನು ಸುಮ್ಮನೆ ಬಿಟ್ಟಾನೆ ನಮ್ಮನ್ನು. ಯಾರನ್ನಾದರೂ ಎದುರುಗೊಳ್ಳಬಹುದು, ಆದರೆ ಶಿವನನ್ನು ನಾವು ಎದುರುಗೊಳ್ಳಲಿಕ್ಕೆ ಸಾಧ್ಯವಿದೆಯೇ? ಆ ಶಕ್ತಿ ನಮಗಿದೆಯೇ ಅಂತ ಹೇಳಿ ತಮ್ಮ ಬುದ್ಧಿಯನ್ನು ಬದಲಾವಣೆ ಮಾಡಿಕೊಂಡು ಆ ರಾಜನಲ್ಲಿ ಸ್ನೇಹವನ್ನು ಬಯಸಿ ಬಂದಿದ್ದಾರೆ. ಆ ಬಂದಂಥ ರಾಜರುಗಳನ್ನೆಲ್ಲ ಮಹಾರಾಜ ಚಂದ್ರಸೇನ ಸ್ವಾಗತವನ್ನು ಕೊಟ್ಟಿದ್ದಾನೆ. ಬಂದು ಆ ಬಾಲಕನನ್ನ ಈ ರಾಜರೆಲ್ಲರೂ ಬಂದು ಕೊಂಡಾಡಿದ್ದಾರೆ, ಮುದ್ದಿಸಿದ್ದಾರೆ, ಕಾಣಿಕೆಗಳನ್ನು ಕೊಟ್ಟಿದ್ದಾರೆ. ಒಂದು ಘೋಷಣೆಯನ್ನು ಮಾಡ್ತಾ ಇದ್ದಾರೆ, ಇನ್ನು ಮುಂದೆ ಈ ಗೋಪಬಾಲಕನೇ ನಮ್ಮ ಊರಿನ ಗೋಪಾಲಕರಿಗೆಲ್ಲರಿಗೂ ಒಡೆಯನಾಗಿರ್ತಾನೆ, ರಾಜನಾಗಿರ್ತಾನೆ ಅಂತ ಘೋಷಣೆ ಮಾಡ್ತಾರೆ. ಹೀಗಾಗಿ ಇಡೀ ಭರತ ಖಂಡದ ಎಲ್ಲ ಗೋಪಾಲಕರಿಗೆ ಪಾಲಕನಾಗಿದ್ದಾನೆ ಈ ಮಹಾನುಭಾವ. ನೋಡಿ, ಇದೇ ಸಮಯಕ್ಕೆ ಆ ಸ್ಥಳದಲ್ಲಿ ಒಂದು ವಿಚಿತ್ರ ಘಟನೆ ನಡೆಯುತ್ತೆ. ಎಲ್ಲರೂ ನೋಡು ನೋಡುತ್ತಿದ್ದ ಹಾಗೆಯೇ ಆ ಸ್ಥಳಕ್ಕೆ ಪ್ರಾದುರ್ಬಭೂವ ತೇಜಸ್ವಿ ಹನುಮಾನ್ ವಾನರೇಶ್ವರ, ಮಹಾ ತೇಜಸ್ವಿಯು, ಕಪಿಗಳೆಲ್ಲರಿಗೂ ನಾಥನಾದಂಥ ಮಹಾಬಲನಾದಂಥ ಹನುಮದೇವರ ದರ್ಶನವಾಗಿದೆಯಂತೆ. ಅಲ್ಲಿರುವವರಿಗೆಲ್ಲರಿಗೂ ಮಹದಾಶ್ಚರ್ಯವಾಗಿ ಬಿಡ್ತು. ಆ ಹನುಮಂತನನ್ನು ನೋಡಿದಂಥ ಸಮಸ್ತ ರಾಜರುಗಳು, ಪ್ರಜೆಗಳು ಎಲ್ಲರೂ ಸಹ ಭಯದಿಂದ, ಆನಂದದಿಂದ ಶರಣಾಗತರಾಗಿದ್ದಾರೆ, ದೀರ್ಘದಂಡ ಹಾಕಿದ್ದಾರೆ, ಗದ್ಗದಿತರಾಗಿದ್ದಾರೆ. ಅವರ ಸಂತೋಷಕ್ಕೆ ಪಾರವಿಲ್ಲದಂತಾಗಿದೆ. ಆನಂದ ಆಶ್ರುಗಳು ಸುರಿಯುತ್ತಿದೆ ಅವರ ಕಣ್ಣುಗಳಿಂದ. ನಾವು ನೋಡುತ್ತಿರುವುದು ಶಿವನ ಸ್ವರೂಪವಾದ ಹನುಮಂತನನ್ನೇ ಅನ್ನುವಂಥ ಆಶ್ಚರ್ಯ ಅವರಿಗಾಗ್ತಾ ಇದೆ. ಅವರಿಗೆಲ್ಲರಿಗೂ ಅನುಗ್ರಹಪೂರ್ವಕವಾಗಿ ಹನುಮಂತ ಈ ಮಾತನ್ನು ಹೇಳ್ತಾ ಇದ್ದಾನೆ. ಎಲೈ ರಾಜರುಗಳೇ, ಶಿವಭಕ್ತರೇ, ಕೇಳಿರಿ. ಋತೇ ಶಿವಂ ನಾಣ್ಯತ್ತಮೋ ಗತಿರಸ್ತಿ ಶರೀರಿಣಾಂ. ಸಮಸ್ತ ಜೀವಿಗಳಿಗೆ, ಮನುಷ್ಯರಿಗೆ ಪರಮೇಶ್ವರನೊಬ್ಬನೇ ದಿಕ್ಕಾಗಿದ್ದಾನೆ. ಇದನ್ನು ನೀವು ಖಚಿತವಾಗಿ ತಿಳಿದುಕೊಳ್ಳಿ. ಏವಂ ಗೋಪಸುತೋ ದೃಷ್ಟ್ಯಾ ಶಿವಪೂಜಾಂ ವಿಲೋಕ್ಯ ಚ ಆಮಂತ್ರೇಣಾಪಿ ಸಂಪೂಜ್ಯ ಶಿವಂ ಶಿವಮವಾಪ್ತವಾನ್.
ಈ ಗೊಲ್ಲರ ಬಾಲಕನು ಮಹಾರಾಜನು ಮಾಡುತ್ತಿದ್ದಂತಹ ವಿಧಿಪೂರ್ವಕವಾದಂತಹ ಪೂಜೆಯನ್ನು ಕಂಡು ಪ್ರಭಾವಿತನಾಗಿ ತಾನೂ ಒಂದು ಶಿವಲಿಂಗವನ್ನು ಪೂಜೆ ಮಾಡಬೇಕು ಅನ್ನುವಂಥ ಅತ್ಯಂತ ಆಸೆಯಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ, ಯಾವುದೇ ಮಂತ್ರವಿಲ್ಲ, ಯಾವ ತಂತ್ರವಿಲ್ಲ, ಯಾವ ಪೂಜಾ ಪದ್ಧತಿಗಳು ಗೊತ್ತಿಲ್ಲ, ಪರಿಕರಗಳಿಲ್ಲ, ಆದರೂ ಸಹ ಕೇವಲ ಶಿವನೇ ಬೇಕು, ಶಿವನನ್ನ ನಾನು ಪೂಜಿಸಬೇಕು ಅನ್ನುವಂಥ ಆ ಶ್ರದ್ಧಾ ಭಕ್ತಿಯಿಂದ ಮಾಡಿದಂಥ ಪೂಜೆ ಶಿವನಿಗೆ ಪ್ರೀತಿಯುಂಟು ಮಾಡಿದೆ. ಅದರ ಪ್ರಭಾವವೇ ಈಗ ನೀವೆಲ್ಲ ನೋಡುತ್ತಿರುವಂಥ ಈ ಭವ್ಯವಾದ ಶಿವಾಲಯ. ಇವನು ಶಿವಭಕ್ತರಲ್ಲಿ ಅಗ್ರಗಣ್ಯನಾಗಿದ್ದಾನೆ. ಈ ಗೊಲ್ಲರಿಗೆಲ್ಲ ಮಹಾ ಕೀರ್ತಿಯನ್ನು ತಂದಿದ್ದಾನೆ ಈ ಮಹಾಶಯ. ಇವನು ಈ ಜನ್ಮದಲ್ಲಿ ಶಿವಜ್ಞಾನವನ್ನು ವೃದ್ಧಿ ಮಾಡಿಕೊಂಡು ಮಹಾಭಕ್ತನಾಗಿ ಧರ್ಮಯುಕ್ತವಾದ ಸುಖೋಪಭೋಗಗಳನ್ನು ಅನುಭವಿಸುತ್ತಾ ದೀರ್ಘವಾದ ಆಯುಷ್ಯನ್ನು ಹೊಂದಿ ಗೋಪಾಲಕರಿಗೆಲ್ಲರಿಗೂ ರಾಜನಾಗಿರುವುದಲ್ಲದೆ ಮರಣಾನಂತರ ಇವನು ಮುಕ್ತಿಯನ್ನು ಹೊಂದುತ್ತಾನೆ. ಇಂತಹ ಇವನ ವಂಶದಲ್ಲಿ ಮುಂದೆ ಅಸ್ಯ ವಂಶೇಷ್ಟಮೋ ಭಾವಿ ನಂದೋ ನಾಮ ಮಹಾಶಾಹ ಪ್ರಾಪ್ಸ್ಯತೆ ತಸ್ಯ ಪುತ್ರತ್ವಂ ಕೃಷ್ಣೋ ನಾರಾಯಣ ಸ್ವಯಂ. ಅದ್ಭುತವಾದ ಮಾತನ್ನ ಹನುಮಂತ ಹೇಳ್ತಾ ಇದ್ದಾನೆ. ಇವನ ವಂಶದಲ್ಲಿ ಎಂಟನೆಯವನಾಗಿ ನಂದಗೋಪ ಎಂಬತಕ್ಕಂಥ ಒಬ್ಬ ಶ್ರೇಷ್ಠನು ಕೀರ್ತಿಶಾಲಿಯು ಹುಟ್ಟಿ ಬರ್ತಾನೆ. ಅವನಿಗೆ ನಾರಾಯಣನೇ ಸ್ವಯಂ ಮಗನಾಗಿ ಕೃಷ್ಣನಾಗಿ ಅವತಾರ ಮಾಡಿ ಬರ್ತಾನೆ. ಇನ್ನು ಈ ಬಾಲಕನಿಗೆ ಅದ್ಯ ಪ್ರಭೃತಿ ಲೋಕೇಸ್ಮಿನ್ನೇಷಾ ಗೋಪಕುಮಾರಕಃ ನಾಮ್ನಾ ಶ್ರೀಕರ ಇತ್ಯುಚ್ಚೈರ್ಲೋಕಖ್ಯಾತಿಂ ಗಮಿಷ್ಯತಿ. ಇನ್ನು ಮುಂದೆ ಈ ಬಾಲಕನನ್ನ ನೀವೆಲ್ಲರೂ ಶ್ರೀಕರ ಅನ್ನುವ ಹೆಸರಿನಿಂದ ಕರೆಯಿರಿ, ಆ ಹೆಸರಿನಿಂದ ಇವನು ಪ್ರಸಿದ್ಧನಾಗ್ತಾನೆ ಅಂತ ಹೇಳಿದಂಥ ಮಾರುತಿ ಏವ ಮುಕ್ತ್ವಾ ಅಂಜನೀಸೂನು ಶಿವರೂಪೋ ಹರೀಶ್ವರಃ ಉಪದಿದೇಶ ಸುಪ್ರೀತ್ಯ ಶಿವಾಚಾರಂ ಶಿವಪ್ರಿಯಂ. ಆ ಶ್ರೀಕರ ಎಂಬ ಬಾಲಕನಿಗೆ ಸಾಕ್ಷಾತ್ ಆಂಜನೇಯ ಸ್ವಾಮಿ ಶಿವಧರ್ಮವನ್ನು ಬೋಧನೆ ಮಾಡಿದ್ದಾನೆ, ಶಿವ ಪಂಚಾಕ್ಷರ ಮಹಾಮಂತ್ರವನ್ನು ಹೇಳಿಕೊಟ್ಟಿದ್ದಾನೆ, ಶಿವಾಚಾರದ ಉಪದೇಶವನ್ನು ಆ ಕ್ರಮವನ್ನೆಲ್ಲ ಹೇಳಿದ್ದಾನೆ. ಅದಾದ ನಂತರ ಆ ಆಂಜನೇಯ ಅಲ್ಲಿರಬಹುದಾದಂತಹ ಚಂದ್ರಸೇನನಿಗೆ ಅನುಗ್ರಹವನ್ನು ಮಾಡಿದ್ದಲ್ಲದೆ ರಾಜರುಗಳಿಗೆಲ್ಲ ಕೃಪಾದೃಷ್ಟಿಯಿಂದ ಕಂಡು ತಾನು ಅಲ್ಲಿಂದ ಅಂತರ್ಧಾನನಾಗಿದ್ದಾನೆ. ಹೀಗೆ ಚಂದ್ರಸೇನ ಮಹಾರಾಜನು ಹಾಗೂ ಶ್ರೀಕರ ಎಂಬ ಈ ಗೋಪಾಲಕನು ಆ ಮಹಾಕಾಲನನ್ನು ಪೂಜೆ ಮಾಡುತ್ತಾ ಧ್ಯಾನಿಸುತ್ತಾ ಶಿವಧರ್ಮವನ್ನು, ಶಿವಾಚಾರವನ್ನು, ಶಿವನಾಮ ಜಪವನ್ನು ಮಾಡುತ್ತಾ ಕೊನೆಗೆ ಶಿವನಲ್ಲೇ ಲಯವಾದರು ಅಂತ.
ಮತ್ತೆ ಸಣ್ಣ ಒಂದು ವಿಚಾರವನ್ನು ಇಲ್ಲಿ ಹೇಳ್ತಾರೆ. ಆಗ ಅಂತಹ ಅದ್ಭುತವಾದಂತಹ ಶಿವಾಲಯ, ನವರತ್ನಗಳಿಂದ ಕೂಡಿದ ಶಿವಾಲಯ ಶಿವನಲ್ಲಿ ಐಕ್ಯವಾಗುವ ಮುನ್ನ ಆ ಶ್ರೀಕರ ಶಿವನಲ್ಲಿ ಪ್ರಾರ್ಥನೆ ಮಾಡ್ತಾನೆ, ದೇವ, ಮುಂದಿನ ದಿನಗಳಲ್ಲಿ ಜನಗಳಿಗೆ ನಾನಾ ರೀತಿಯ ಮನೋವಿಕಾರಗಳು ಉಂಟಾಗಿ ಈ ಲೋಹಗಳ ಮೇಲಿನ ಆಸೆಯಿಂದ ನಿನ್ನ ದೇವಾಲಯನ್ನ ಧ್ವಂಸ ಮಾಡುವ ಸಾಧ್ಯತೆಗಳಿರ್ತಾದ್ದರಿಂದ ಇದನ್ನು ಪಾಷಾಣದ ಅಂದರೆ ಕಲ್ಲಿನ ದೇವಾಲಯವನ್ನು ಮಾಡು, ಮತ್ತೆ ನೀನು ರತ್ನಮಯವಾಗಿದ್ದೀಯ ಒಳಗಡೆ ಶಿವಲಿಂಗ ರೂಪವಾಗಿ, ಅದನ್ನೂ ಸಹ ಪಾಷಾಣವನ್ನಾಗಿಸು ಅಂತ ಕೇಳ್ತಾನೆ. ಹಾಗಾಗಿ ಪರಮೇಶ್ವರ ನವರತ್ನಗಳಲ್ಲದೆ ಕೇವಲ ಪಾಷಾಣದಿಂದಲೇ ಆ ದೇವಾಲಯವನ್ನು ಹಾಗೆ ಜಗತ್ತಿಗೆ ಕಾಣುವಂತೆ ಮಾಡ್ತಾನೆ ಅಂತ ವಿಚಾರವನ್ನು ಹೇಳಿದ್ದಾರೆ. ಇಂತಹ ಈ ಮಹಾಕಾಲನ ಕಥೆಯನ್ನು ಕೇಳಿದ ಸಮಸ್ತರಿಗೂ ಸೂತ ಪುರಾಣಿಕರು ಈ ಫಲಶ್ರುತಿಯನ್ನು ಹೇಳಿದ್ದಾರೆ. ಏವಂ ವಿಧೋ ಮಹಾಕಾಲ ಶಿವಲಿಂಗ ಸತಾಂ ಗತಿ ಸರ್ವಥಾ ದುಷ್ಟಹಂತಾಚ ಶಂಕರೋ ಭಕ್ತವತ್ಸಲಃ. ಈ ರೀತಿಯಾದ ಮಹಾಕಾಲನೆಂಬ ಶಿವಲಿಂಗವು ಸಜ್ಜನರಿಗೆ ಉತ್ತಮೋತ್ತಮ ಗತಿಯನ್ನು ಕೊಡುವುದಲ್ಲದೆ ಭಕ್ತರಲ್ಲಿ ಅತ್ಯಂತ ವಾತ್ಸಲ್ಯವನ್ನು ಹೊಂದಿರುವಂತಹ ಆ ಪರಶಿವನು ದುಷ್ಟರನ್ನ, ಧರ್ಮ ವಿರೋಧಿಗಳನ್ನ ಸಂಪೂರ್ಣವಾಗಿ ನಾಶ ಮಾಡುತ್ತಾನೆ ಅಂತ ಹೇಳಿ, ಇದಂ ಪವಿತ್ರಂ ಪರಮಂ ರಹಸ್ಯಂ ಸರ್ವ ಸೌಖ್ಯದಂ ಆಖ್ಯಾನಂ ಕಥಿತಂ ಸ್ವರ್ಗ್ಯಂ ಶಿವಭಕ್ತಿ ವಿವರ್ಧನಂ. ಈ ಮಹಾಕಾಲ ಜ್ಯೋತಿರ್ಲಿಂಗದ ಆಖ್ಯಾನವನ್ನ ಕೇಳಿದಂಥ ಸಮಸ್ತ ಭಕ್ತವೃಂದಕ್ಕೆ ಶಿವಾನುಗ್ರಹವಾಗತ್ತೆ. ಶಿವನಲ್ಲಿ ನಮಗೆ ಭಕ್ತಿ ಜ್ಞಾನ ವೃದ್ಧಿಯಾಗತ್ತೆ. ಇದೇ ಮುಖ್ಯವಾಗಿ ನಮಗೆ ಬೇಕಾಗಿರುವಂಥದ್ದು. ನಾವು ಮೋಕ್ಷಾಕಾಂಕ್ಷಿಗಳಾಗಬೇಕಂದ್ರೆ ನಮಗೆ ಶಿವಭಕ್ತಿ, ಶಿವಜ್ಞಾನ ಇದು ವೃದ್ಧಿಯಾದರೆ ಮಾತ್ರ ನಮಗೆ ಶಿವನು ದರ್ಶನ ಕೊಡ್ತಾನೆ, ಶಿವನಲ್ಲಿ ನಾವು ಹೋಗಬಹುದು ಅಂತ. ಹೀಗೆ ಸೂತ ಪುರಾಣಿಕರು ಆ ಮಹಾಕಾಲ ಜ್ಯೋತಿರ್ಲಿಂಗ ಆವಿರ್ಭಾವದ ಕಥೆ ಹಾಗೂ ಅದಕ್ಕೆ ಸಂಬಂಧಿಸಿದಂಥ ಮಹಾತ್ಮೆಯ ಕಥೆಯನ್ನು ಹೇಳಿದ್ದಾರೆ. ಇನ್ನು ನಮಗೂ ಸಹ ಆ ಮಹಾಕಾಲನಾದಂಥ ಪರಶಿವನ ಅನುಗ್ರಹವನ್ನು ಬಯಸುತ್ತಾ ಮುಂದಿನ ಉಪನ್ಯಾಸದಲ್ಲಿ ನಾಲ್ಕನೆಯ ಜ್ಯೋತಿರ್ಲಿಂಗವಾದಂಥ ಓಂಕಾರ ಪರಮೇಶ್ವರ, ಅದನ್ನು ಓಂಕಾರ ಅಮಲೇಶ್ವರ ಅನ್ನುವಂಥ ಹೆಸರಿನಿಂದಲೂ ಕರೆದಿದ್ದಾರೆ. ಆ ಚಿಂತನೆಯನ್ನು ಮುಂದಿನ ಉಪನ್ಯಾಸದಲ್ಲಿ ತಿಳಿಯೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.